ಆತ್ಮೀಯ ರೈತ ಬಂದವರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿ ಕೆ. ಸೊ ನಾನು ಎರಡು ವರ್ಷದ ಹಿಂದೆ ಒಂದು ಮರಕ್ಕೆ ಕಾಪರ್ ರಾಡು ಅಂದರೆ ಒಂದು ವರ್ಷದ ಹಿಂದೆ ಅಪ್ಲೈ ಮಾಡಿದ್ದು. ಈಗ ಹತ್ತತ್ರ ಮೂರು ವರ್ಷ ಐತೆ. ವೀಡಿಯೋ ಅಪ್ಲೋಡ್ ಮಾಡಿ ಎರಡು ವರ್ಷ ಆಗೈತೆ. ಸೊ ಆ ಮರದ ಇವತ್ತಿನ ಪರಿಸ್ಥಿತಿ. ಸೊ ಅವ್ರ ತೋಟಕ್ಕೆ ಇವತ್ತು ಬಂದಿದ್ದೀನಿ. ಕಾರಣ ಏನಂತ ಅಂದರೆ ಮತ್ತೆ ಹತ್ತು ಮರಕ್ಕೆ ರಸಸೋರ ರೋಗಕ್ಕೆ ಇಂಜೆಕ್ಟ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಒಬ್ಬರು ಫೋನ್ ಮಾಡಿ ಒಂದು ಡೌಟ್ ಕೇಳ್ತಿದ್ರು, ಸರ್ ಕಾಪರ್ ರಾಡ್ ಇಂಜೆಕ್ಟ್ ಮಾಡಿದಾಗ ರಸ ಸೋರುತ್ತೆ ಮರ, ರಸ ಸೋರು ಹೋಗ್ಬಿಡುತ್ತಾ ಅಂತ. ನೋಡಿ, ಮೂರು ವರ್ಷ ಆಗಿದೆ. ನೋಡಿ, ಇಲ್ಲೊಂದು ರಾಡ್ ಇಂಜೆಕ್ಟ್ ಮಾಡಿದ್ದೀನಿ, ಮತ್ತು ಇಲ್ಲೊಂದು ರಾಡ್ ಇಂಜೆಕ್ಟ್ ಮಾಡಿದ್ದೀನಿ. ಕಾಣಿಸ್ತಿರ್ಬೋದು, ಪೂರ್ತಿ ಒಳಗೆ ಹೋಗಂಗೆ ಫುಲ್ ಹೊಡೆದಿದ್ದೆ, ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಫುಲ್ಲೆಲ್ಲ ಒಣಗೋಗಿದೆ ನೋಡಿ. ಹ್ಞೂ ಆ್ಯಕ್ಚುಲಿ ಆ ಮರದಲ್ಲಿ ನೋಡಿ ಫುಲ್ ರಸ ಸೋರ್ತಿದೆ. ಸೊ ಇದಕ್ಕೂ ಇದರಲ್ಲಿ ಫುಲ್ ನುಸಿ ಇತ್ತು, ಗಂಟ್ಕಾಯಿ ಇದ್ದು ಪೂರ್ತಿ. ಸೊ ಅವ್ರು ಬರ್ತಾರೆ. ಅವ್ರದ್ದು ಮೂರು ವರ್ಷದ ಹಿಂದೆ ಗೊಬ್ಬರ ಕೊಟ್ಟಿದ್ದು, ಮತ್ತೆ ತೆಂಗಿನ ಸಸಿ ಗೊಬ್ಬರನೇ ಕೊಟ್ಟಿಲ್ಲ. ಆದರೂ ಅವ್ರ ಸಸಿ ಹೇಗೆ ಎದ್ದಿದೆ ಅಂತ ಅವ್ರ ಬಾತಲ್ಲೇ ಕೇಳೋಣ. ಅಲ್ಲಿದ್ದಾರೆ, ಬರ್ತಾರೆ ಆಮೇಲೆ. ಸೊ ಕೇಳ್ತಾಯಿದ್ರು, ಕಾಣಿಸ್ತಿರ್ಬೋದು. ಸೊ ನುಸಿ ಎಲ್ಲ ಕ್ಲಿಯರ್ ಆಗಿದೆ. ಫುಲ್ಲು ಗಂಟುಕಾಯಿ ಬರ್ತಿದ್ದು ಮರ ಇದು. ಹ್ಞೂ ನೋಡ್ಕೊಂಬಿಡಿ. ರಾಡ್ ಹೊಡೆದು ಗುಣಿ ಗೊಬ್ಬರ ಕೊಟ್ಟರೆ ಕರೆಕ್ಟಾಗಿ ಪಟ್ಟಂತ ಪಿಕಪ್ ಆಗುತ್ತೆ. ನೋಡಿ ಇಲ್ಲಿ ನೋಡಿ. ಸೊ ಎಲ್ಲ ಒಣಗಿದೆ ನೋಡಿ, ಫುಲ್ ಹತ್ರದಿಂದ ತೋರಿಸ್ತೀನಿ. ಸೊ ಇದು ಅವಾಗ ಅಷ್ಟು ಮೆಥಡು ಪರ್ಫೆಕ್ಟ್ ಆಗಿರಲಿಲ್ಲ. ಇವತ್ತ ಹೊಡಿತೀನಿ ಮತ್ತೆ ಇವ್ರದ್ಕೆ. ಸೊ ಅದು ನೋಡಿ, ಫೋರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಕೊಡಬೇಕು. ಸೊ ರಸ ಸೊರ ಮರಕ್ಕೆ ಹೊಡಿತಿದ್ದೀನಿ. ನಮ್ಮದಂತೂ ಸ್ಟಾಪ್ ಆಗಿದೆ. ವಿಡಿಯೋ ಇವತ್ತು ರೆಕಾರ್ಡ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಬೇಕು. ಫೈವ್ ಜಿ ಸಿಕ್ತಿದ್ದಂಗೆ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಮರಕ್ಕೆ ನಮ್ಮ ಕಡೆ ಹಾಕ್ತಾರೆ, ಇದನ್ನು ರಸಗಳ್ಳಿ ಅಂತ ಕರೀತಾರೆ. ರಸಗಳ್ಳಿ ಹಾಕಿದ್ರೆ ರಸ ಸೋರಿರು ಮರೋಗಲ್ಲ ಅನ್ನೋದೊಂದು ನಂಬಿಕೆ ರೈತರಿಗೆ. ಹಾಕಿದ್ದಾರೆ. ಇದು ನೋಡಿ ಪೂರ್ತಿ ರಸ ಸೋರೈತೆ. ಈಗ ಅವ್ರು ಬಂದು ಯಾವ್ಯಾವ ಮರ ಅಂತ ತೋರಿಸ್ತಾರೆ ಆ ಮರಗಳಿಗೆ. ಸೊ ಒಂದಕ್ಕೆ ಇಂಜೆಕ್ಟ್ ಮಾಡಿ ತೋರಿಸ್ಕೊಟ್ಟು ಹೋಗ್ತೀನಿ. ಟೈಮ್ ಇಲ್ಲ, ಎಲ್ಲೆಲ್ಲ ಹೋಗ್ಬೇಕು ನೋಡುವ. ಇದಂತೂ ಪ್ಯೂರಾಗಿ ಕ್ಯೂರ್ ಆಗಿ ಹೋಗೈತೆ. ಸೊ ಕಾಯಿ ಸೈಜ್ ನೋಡಿದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಹಾಂ, ಮೊಬೈಲಲ್ಲಿ ಎಷ್ಟು ಕ್ಲಾರಿಟಿ ಬರ್ತಾಯಿತ್ತೋ ಗೊತ್ತಿಲ್ಲ ವೀಡಿಯೋ ಅಪ್ಲೋಡ್ ಮಾಡಿದಾಗ. ನೋಡಿರಿ, ಹಾಂ ಕಾಣಿಸ್ತಿದ್ಯಾ?
ನೋಡ್ಕೊಳ್ಳಿ, ಅದೇ ಮರ ಎರಡು ವರ್ಷದಿಂದ ವಿಡಿಯೋ ಮಾಡಿರೋ ಜಾಗ. ಎರಡು ವರ್ಷ ಆಗಿದೆ. ಫುಲ್ಲು ನುಸಿ, ಫುಲ್ಲು ಕಜ್ಜಿಕಾಯಿ ಬರ್ತಿದ್ದಂಥ ಮರ. ಹ್ಞೂ ರಾಡ್ ಇಂಜೆಕ್ಟ್ ಮಾಡಿರೋದು ಗುರುತು ಇಲ್ಲೇ ಐತೆ, ಇಲ್ಲೊಂದೈತೆ, ಇಲ್ಲೊಂದೈತೆ. ಸೊ ಕಾಯೆಲ್ಲ ತೋರಿಸಿದ್ದೀನಿ. ಮತ್ತು ಆಗಾಗಲ ಡೌಟ್ಗಳು ಯಾರಿಗೂ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. Thank you. ಬರಲಿ, ಅವ್ರು ಬಂದಮೇಲೆ ಮಾತಾಡಿಸ್ತೀನಿ.